ಮೊಘಲರ ಪ್ರಭಾವ, ಬ್ರಿಟಿಷರ ಪ್ರಭಾವ ಆದಮೇಲೆ ಇಂಡಿಯಾಕ್ಕೆ ಚಿತ್ರಕಲೆಯ ಸಂದರ್ಭದಲ್ಲಿ ಇದ್ದಂಥ ಮನೆಗೆ ಮಹತ್ವ ಹೋಯಿತು. ಬಹಳ ಜನಕ್ಕೆ ಇರುವಂಥ ತಪ್ಪು ಕಲ್ಪನೆ ಅಂದರೆ, ನಮ್ಮಲ್ಲಿ ಭಾಳ ಹಿಂದಿಂದ ರವಿವರ್ಮನ್ ರೀತಿ ಅಥವಾ ಫೋಟೋಗ್ರಫಿ ತೆಗೆದ ಹಾಕಿ ಚಿತ್ರ ಇತ್ತು ಅಂತ ಹೇಳ್ಬಿಟ್ಟು ಹಾಗಿರಲಿಲ್ಲ. ರವಿವರ್ಮ ಈ ಆಯಿಲ್ ಕಲರ್ ಪೇಂಟಿಂಗ್ ತನ್ನಲ್ಲ, ಅದು ನಮ್ದಲ್ಲ, ಪಾಶ್ಚಾತ್ಯರದ್ದು.
ಹಾ,
ಅವನು ಮಾಡಿದಂಥ ಟೆಕ್ನಿಕ್ ಇದೆಯಲ್ಲ ಅದು ಪಾಶ್ಚಾತ್ಯರದ್ದು.
ನಮ್ದಲ್ಲ.
ಆ ರವಿವರ್ಮ ಇನ್ನೊಂದು ಅನೇಕ ಭಾಳ ಒಳ್ಳೆ ಕೆಲಸ ಮಾಡಿದಂದರೆ ಪಾಪ್ಯುಲರೈಸ್ ಆಗೋಕ್ಕೆ ನೋಡಿ, ಮುಂಚೆ ಒಂದು ಕಲಾಕೃತಿ ಮಾಡಿದ್ರೆ ಒಬ್ರು ಇಟ್ಕೋಬೋದು, ನೂರು ಜನ ಇಟ್ಕೊಳ್ಳೋಂಗಿಲ್ಲ, ಸಾವಿರ ಜನ ಇಟ್ಕೊಳ್ಳಂಗಿಲ್ಲ. ಅದಕ್ಕೆ ಅವನು ಏನು ಮಾಡ್ದ, ಪ್ರಿಂಟಿಂಗ್ ತಂತ್ರಾಲಜಿ ತಂದ ಜರ್ಮನಿಯಿಂದ.
ಹ್ಮ್ ಹ್ಮ್ ಹ್ಮ್
ಆ ಸ್ಟುಡಿಯೋದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಕಲಿತಿದ್ದ.
ಹೌದೌದು
ದಾದಾ ಸಾಹೇಬ್ ಫಾಲ್ಕೆ ಅಲ್ಲಿ ಕಲಿತು ಅದನ್ನೇ ಅನೇಕ ಚಲನಚಿತ್ರಗಳಲ್ಲಿ ಆ ಇಮೇಜ್ಗಳನ್ನು ಬಳಸ್ಕೊಂಡು ಬೆಳೆದ. ಇವತ್ತು ದಾದಾ ಸಾಹೇಬನ್ನ ನಾವು ದೊಡ್ಡ ಚಲನಚಿತ್ರ ದಿಗ್ದರ್ಶಕನಾಗಿ ನೋಡ್ತೀವಿ.
ಹೌದೌದು.
ಅದು ರವಿವರ್ಮನ ಕಾಂಟ್ರಿಬ್ಯೂಷನ್. ಸರಸ್ವತಿ, ಲಕ್ಷ್ಮಿ ಎಲ್ಲರಿಗೂ ಸೀರೆ ತೋರಿಸ್ಬಿಟ್ಟ.
ಹ್ಮ್
ಇವತ್ತು ನೋಡಿ, ನಾರ್ತಿಂದ ಹಿಡಿದು ಎಲ್ಲ ದೇವತೆಗಳು ಸೀರೆ ಅಂದ್ರೆ ಸೀರೆಯನ್ನ ಸೀರೆಯನ್ನ ಒಂದು ನ್ಯಾಷನಲ್ ಡ್ರೆಸ್ ಮಾಡಿದ ಕೀರ್ತಿ ಯಾರಿಗಾದ್ರೂ ಇದೆ, ಅದು ರವಿವರ್ಮನ್ ಸಲ್ವೆ.
ಒಂದು ಲುಕ್ನ ರಿಜಿಸ್ಟರ್ ಮಾಡೋದು. ನಲವತ್ತರಿಂದ ಒಂದು ಅರವತ್ತು ಸಾವಿರ ವರ್ಷಗಳ ಹಿಸ್ಟ್ರಿ ಇದೆ ಚಿತ್ರಕಲೆಗೆ.
ಹ್ಮ್
ಒಂದು ಬೇಟೆ ಬೇಟೆ ಆಡೋ ಚಿತ್ರದಿಂದ ಹಿಡಿದು ಇವತ್ತಿನ ನಾನಾ ರೀತಿ ಅಲ್ಲಿಂದ ಎವಾಲ್ವ್ ಆಗಿ ಬಂದಿರೋ ಇವತ್ತಿನ ಚಿತ್ರಕಲೆವರೆಗೂ ಇಷ್ಟು ಚಿತ್ರಕಲೆಗಳಿದಾವೆ.
ಹ್ಮ್
ಈಗ ನೀವು ಹೇಳಿದ್ರೆ ಅದು ಒಂದು ಮೂರನೇ ನಾಲ್ಕನೇ ಶತಮಾನದ ಬುದ್ಧಂದೊಂದು ಇಮೇಜ್ನ ನಾನು ತೋರಿಸ್ದೆ. ಅದ್ರೊಳಗೆ ಸುಮಾರು ಏನೇನ ಈ ಇಲ್ಲುಸ್ಟ್ರೇಟಿವ್ ಥಿಂಗ್ಸ್ಗಳನ್ನ ಅದ್ರೊಳಗೆ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ಹೋಗಿದ್ದಾರೆ.
ಹೌದು ಹೌದು
ಸೊ ಅಂದ್ರೆ ಅವತ್ತಿನ ಕಾಲದಲ್ಲಿ ಆ ಇಲ್ಲುಸ್ಟ್ರೇಟಿವ್ ಕೈಂಡ್ ಆಫ್ ಆರ್ಟ್ ಇತ್ತು. ಮತ್ತು ನೀವು ಯಾವುದೋ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಇವಾಗ ಹೇಳ್ತಾ ಇದ್ರಿ, ಆ ಕೆಲವು ನೇರವಾಗಿ ಹೇಳ್ಕೊಳಕ್ ಆಗದೆ ಇರುವಂತ ವಿಷಯಗಳನ್ನ ಆ ಸೀಕ್ರೆಟ್ ಆಗಿ, ಅದು ಆಕ್ಚುಲಿ ಆ ಇಮೇಜ್ ನೋಡಿದ್ರೆ ಆ ಥರ ತುಂಬಾ ಸೀಕ್ರೆಟ್ ವಿಷಯಗಳು ಅದ್ರೊಳಗೆ ಇದೆ ಅನ್ನೋ ತರ ಕಾಣಿಸ್ತಾ ಇತ್ತು.
ಸೀಕ್ರೆಟ್ ನೋಡಿ, ನಾವು ಯಾವುದನ್ನು ತುಂಬ ಆಧುನಿಕ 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 ಅಂತ ಹೇಳ್ತೇವೆ. ಇವತ್ತು ಚಿತ್ರಕಲೆಯ ಸಂದರ್ಭದಲ್ಲಿ ಶತಮಾನಗಳ ಹಿಂದೆ ಭಾರತ ಭಾಳ ಒಳ್ಳೆಯ ಸ್ಥಾನದಲ್ಲಿತ್ತು. ಎಲ್ಲ ಬೇರೆ ಬೇರೆ ದೇಶದವರೆಲ್ಲ ಇಲ್ಲಿ ಬರೋರು, ಎಲ್ಲ ನೋಡಿಕೊಂಡು ಕೇಳಿಕೊಂಡು ಅಭ್ಯಾಸ ಮಾಡ್ಕೊಂಡು ಹೋಗೋರು. ಆದರೆ ಯಾವಾಗ ಈ ಮೊಘಲರ ಪ್ರಭಾವ, ಬ್ರಿಟಿಷರ ಪ್ರಭಾವ ಆದಮೇಲೆ ಇಂಡಿಯಾಕ್ಕೆ ಚಿತ್ರಕಲೆಯ ಸಂದರ್ಭದಲ್ಲಿ ಇದ್ದಂಥ ಮನೆಗೆ ಮಹತ್ವ ಹೋಯಿತು.
ಹ್ಮ್ ಹ್ಮ್
ಯುರೋಪ್ನಲ್ಲಿ, ಆಮೇಲೆ ಆನಂತರ ಅಮೇರಿಕದಲ್ಲಿ it has become a art centre. ಫೋ ಇಡೀ ವಿಶ್ವದ ಫೋಕಲ್ ಪಾಯಿಂಟ್ ಇರೋದೇ ಯುರೋಪ್.
ಹ್ಮ್ ಹ್ಮ್
ಅದರ ನಂತರ ಅಮೇರಿಕಾಗೆ ಹೋಯಿತು. ಈಗ ಏನಾಗಿದೆ ಗೊತ್ತಾ, ಅವ್ರದ್ದು ಐಡಿಯಾಸ್ ಎಲ್ಲ ಕಮ್ಮಿ ಆಗ್ತಾ ಆಗ್ತಾ ಮತ್ತೀಗ ಈ ಕಡೆ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರ ಅನೇಕ ಪ್ರಯೋಗಗಳನ್ನು ನೋಡಿ ಇವತ್ತು ಇಸಮ್ಗಳಾಗಲಿ ಮತ್ತೊಂದು ಆಧುನಿಕ ಅತ್ಯಾಧುನಿಕ ಪೋಸ್ಟ್ ಮಾಡರ್ನ್ ಅಂತ ಹೇಳುವಂಥದ್ದು ಅನೇಕ ಕಲೆಗಳ ಮೂಲ ನಮ್ಮಲ್ಲೇ ಇದ್ದಾವೆ.
ನಮ್ಮಲ್ಲೇ ಇದೆ. ಹ್ಮ್
ಈಗ ನಾವು ಉದಾಹರಣೆಗೆ ಇನ್ಸ್ಟಲೇಷನ್ ಅಂತ ನಾವು ಹೇಳ್ತೀವಿ. ಇವತ್ತು ಇನ್ಸ್ಟಲೇಷನ್ ಆರ್ಟ್ ಅನ್ನೋದು ತುಂಬ ಪ್ರಖ್ಯಾತ ಆಗಿದೆ ಎಲ್ಲ ಕಡೆ. ಆ ಇನ್ಸ್ಟಲೇಷನ್ ಆರ್ಟ್ ನಮ್ಮ ದೇಶದಲ್ಲಿ ಇತ್ತು ಹಿಂದೆನೆ.
ಹ್ಮ್
ಇವತ್ತು ನಮ್ಮಲ್ಲಿ ನಾಗಮಂಡಲ ಅಂತ ಸೌತ್ ದಕ್ಷಿಣ Kannada ಜಿಲ್ಲೆಯಲ್ಲಿ ಮಾಡ್ತಾರೆ.
ಹ್ಮ್
ಅದು ಇನ್ಸ್ಟಲೇಷನ್ಗಿಂತ ಬೇರೆ ಏನಿದೆ?
ಹ್ಮ್ ಹ್ಮ್ ಹ್ಮ್
ಆ ರೀತಿ ಅನೇಕ ಇದ್ದಾವೆ. ನಮ್ಮಲ್ಲಿ ಈ ಪೂಜೆ ಮಾಡುವಾಗ ಬೇರೆ ಬೇರೆ ದೇವರುಗಳನ್ನು ಬೇರೆ ಬೇರೆ ರೀತಿ ಕೂರಿಸ್ತಾರೆ, ಕೂರಿಸೋದು, ಇನ್ಸ್ಟಲೇಷನ್ ಮಾಡೋದು.
ಕರೆಕ್ಟ್ ಕರೆಕ್ಟ್. ನಮ್ಮಲ್ಲಿ ಜಾತ್ರೆ ವಿಷಯಗಳು ಬಂದಾಗ ಹಬ್ಬಗಳು,
ಹಾಂ, ಜಾತ್ರೆಗಳಲ್ಲಿ, ಆಮೇಲೆ ಜನಪದದಲ್ಲಿ ಅದು ಎಷ್ಟು ನಂಬಿಕೆಗಳಿಂದ ಅದನ್ನೆಲ್ಲ ಮಾಡ್ತಿದ್ದಾರೆ.
ಹೌದೌದು.
ಅವು ನಥಿಂಗ್ ಬಟ್ ಇಲಸ್ಟ್ರೇಷನ್.
ಈ ಪೊಂಗಲ್ ಮಾಡುವಾಗ ಕೇರಳದ ಸಂಸ್ಕೃತಿ ಇರ್ಬೋದು, ನಮ್ಮಲ್ಲಿ ಸಂಕ್ರಾಂತಿಲಿ ಮಾಡೋ.
ಹೌದು ಹೌದು, ಹಾಂ, ಅವೆಲ್ಲ ಇದೆಯಲ್ಲ ಇನ್ಸ್ಟಲೇಷನ್ಸು.
Correct correct.
ಆಮೇಲೆ ಇನ್ನೊಂದು ನಮ್ಮ ಬಹಳ ಜನಕ್ಕೆ ಇರುವಂಥ ತಪ್ಪು ಕಲ್ಪನೆ ಅಂದರೆ, ನಮ್ಮಲ್ಲಿ ಭಾಳ ಹಿಂದಿಂದ ರವಿವರ್ಮನ್ ರೀತಿ ಅಥವಾ ಫೋಟೋಗ್ರಫಿ ತೆಗೆದ ಹಾಕಿ ಚಿತ್ರ ಇತ್ತು ಅಂತ ಹೇಳ್ಬಿಟ್ಟು ಹಾಗಿರಲಿಲ್ಲ.
ಹ್ಮ್
ರೆನೆಸಾನ್ಸ್ ಪೀರಿಯಡ್ಗಿಂತ ಮುಂಚೆನೇ ಇಡೀ ವರ್ಲ್ಡ್ನ ಯಾವುದೇ ದೇಶದ ಯಾವುದೇ ಕಲೆ ನೋಡ್ರಿ, ಅದು ರಿಯಲಿಸ್ಟಿಕ್ ಆರ್ಟ್ ಅಲ್ಲ, ಸ್ಟೈಲೈಸ್ಡ್.
ಹೌದೌದು, Correct sir. ಇಲ್ವಲ್ಲ, ನಮಗೆ ಎವಿಡೆನ್ಸೇ ಇಲ್ಲ ಯಾವುದು ರಿಯಲಿಸ್ಟಿಕ್ ಆರ್ಟ್ದು,
ನಮ್ಮವರಿಗೆ ಹಾಂ ಹಾಂ ರಿಯಲಿಸ್ಟಿಕ್ ಅಲ್ಲ, ಅವಾಗ ಅವು ಮಾಡ್ತಿರ್ಲಿಲ್ಲ. ಆ ನೋಡಿ, ಆದಿಮಾನವನ ಕಾಲದಿಂದ ಆದಿಮಾನವನ ಚಿತ್ರದ ಬಗ್ಗೆ ಅವನಿಗೆ ನಂಬಿಕೆ ಇತ್ತು, ಚಿತ್ರ ಮಾಡೋದ್ರಿಂದ ಅದನ್ನು ವಶಪಡಿಸ್ಕೊಳ್ಬೋದು.
ಇಲ್ವೇ ಇಲ್ಲ.
ಹೀಗೆ ಅವರು ಆ ಕಾರಣಕ್ಕೆ ಮಾಡ್ತಾಯಿದ್ರು. ಅವ್ರು ಯಾರೂ ರಿಯಲಿಸ್ಟಿಕ್ ಬಗ್ಗೆ ಗಮನ ಕೊಡಲಿಲ್ಲ.
ಹಾ,
ಹಾಗಾಗಿ ರೆನೆಸಾನ್ಸ್ಗಿಂತ ಮುಂಚೆ ಇಡೀ ವರ್ಲ್ಡಲ್ಲಿ ನಮಗೆಲ್ಲೂ ತ್ರೀ ಡಿಯಲ್ಲಿ ನಾವು ಇವಾಗ ಫೋಟೋಗ್ರಫಿ ತೆಗೆದ ಹಾಗೆ ಚಿತ್ರ ಇದೆಯಲ್ಲ, ಇಲ್ಲ. ಅದರ ನಂತರ ಬರೋಕ್ಕೆ ಶುರು ಆಯಿತು. ಈಗ ನಮ್ಮ ಸಾಂಪ್ರದಾಯಿಕ ಕಲೆಗಳು ತೆಗೆದುಕೊಳ್ಳಿ, ಮಿನಿಯೇಚರ್ ತೆಗೆದುಕೊಳ್ಳಿ, ನಮ್ಮ ಶಿಲ್ಪಶಾಸ್ತ್ರ ತಗೊಳ್ಳಿ, ಎಲ್ಲವೂ ಅದರ ಶಾಸ್ತ್ರನೇ ಬೇರೆ, ಎಲ್ಲ ಬೇರೆನೇ.
ಎಲ್ಲ ಇದೆ ಇದೆ ಹೌದು ಹೌದು.
ಅಲ್ಲಿ ಲಕ್ಷ್ಮಿಯನ್ನು ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂತ ವಿವರಣೆ ಇದೆ. ಆಮೇಲೆ ಬ್ರಹ್ಮನ್ ಮಾಡ್ಬೇಕಾದ್ರೆ ಹೆಂಗೆ, ವಿಷ್ಣು ಮಾಡ್ಬೇಕಾದ್ರೆ ಅದ್ರ ಪ್ರಕಾರ ಮಾಡ್ತೀವಿ ಹೊರತು ಒಬ್ಬ ಗ್ರೀಕರ ಹಾಗೆ ಒಬ್ಬ ಒಳ್ಳೆ ಪರ್ಸನಾಲಿಟಿಯನ್ನ ಫಿಸಿಕ್, ಒಬ್ಬ ಒಳ್ಳೆ ಕ್ರೀಡಾಪಟುವನ್ನು ಮಾಡ್ದಂಗೆ ಮಾಡಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ದೇವ್ರ ಕಲ್ಪನೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್
ನಮ್ಮಲ್ಲಿದ್ದಿದ್ದು ಅತ್ಯಾ ಆಧ್ಯಾತ್ಮಿಕವಾದಂಥ ಐಡಿಯಲಿಸಮ್, ಆಧ್ಯಾತ್ಮಿಕವಾದ ಐಡಿಯಲಿಸಮ್, ಅದು ರಿಯಲಿಸ್ಟಿಕ್ ಅಲ್ಲ. ಆ ರೀತಿ ನಾವು ಚಿತ್ರಗಳನ್ನು ಮಾಡ್ತಾ ಇದ್ವಿ, ಶಿಲ್ಪಗಳನ್ನು ಮಾಡ್ತಾ ಇದ್ವಿ. ಹಾಗಾಗಿ ಇವತ್ತು ನೋಡಿ, ನಾವು ಯಾವುದನ್ನು ಮಾಡರ್ನ್ ಅಂತ ಹೇಳ್ತೇವೆ, ಆ ಮಾಡರ್ನ್ ರೀತಿಯ ಚಿತ್ರಗಳನ್ನು ನಾವು ಶತಮಾನಗಳ ಹಿಂದೆ ನಮ್ಮಲ್ಲಿ ಮಾಡಿದ್ದೀವಿ, ನಮ್ಮಲ್ಲೇ ಇದ್ದಾವೆ.
ನಮ್ಮಲ್ಲೇ ಇದೆ. ಹೌದೌದು ಹೌದು ಸರ್,
ಈಗ ಉದಾಹರಣೆಗೆ ನಮ್ಮ ಯಾವುದೇ ಮಿನಿಯೇಚರ್ ತೆಗೆದುಕೊಳ್ಳಿ, ಈಗ ನೀವು ರಿಯಲಿಸ್ಟಿಕ್ ಆರ್ಟಲ್ಲಿ ಒಂದು ಫೋಟೋ ತೆಗೆದ್ರೆ ಒಂದು ಗೋಡೆ ಇದ್ದರೆ ಗೋಡೆ ಒಳಗಡೆ ಇರೋದು ಕಾಣಲ್ಲ, ಅದರ ನಂತರ ಅದರ ಹಿಂದೆ ಇದ್ದರೆ ಗೋಡೆ ಇದ್ದರೆ ಅದು ಕಾಣೋದಿಲ್ಲ. ಆದರೆ ನಮ್ಮ ಮಿನಿಯೇಚರ್ಗಳಲ್ಲಿ ತೆಗೆದು ನೋಡಿ, ಎಲ್ಲ ಕಾಣುತ್ತೆ.
ಎಲ್ಲ ಇದೆ, ತ್ರೀ ಡಿ
ಒಂದು ಸಲ ಓಪನ್ ಆಗಿ ಒಂದು ಗೋಡೆ ಒಳಗಡೆ ಕೋಣೆ ಒಳಗಡೆ ಇರೋದು ಕಾಣುತ್ತೆ, ಅದ್ರ ಹಿಂದೆ ಅದ್ರ ಹಿಂದೆ ಅದ್ರ ಹಿಂದಿನ ಕೋಣೆಯಲ್ಲಿ ಏನು ಕಾಣುತ್ತೆ, ಅದ್ರ ಹಿಂದೆ ಇದನ್ನು ಕಾಣುತ್ತದೆ. ಅಂದರೆ ಮಾಡರ್ನ್ ಅವ್ರು ನಾವು ಏನೇನು ಯೋಚನೆಯಲ್ಲಿ ಮಾಡರ್ನ್ ಅಂತೀವಿ, ಚಿತ್ರಕಲೆಯ ತುಂಬ ಮುಂದುವರೆದಿದ್ದಂತೆ ಅವೆಲ್ಲವನ್ನ ನಮ್ಮ ಹಿಂದಿನವರು ಮಾಡಿದ್ದಾರೆ.
ಮಾಡಿದ್ದಾರೆ. ಹೌದು.
ಇವತ್ತು ನೋಡಿ, ನೀವು ನಾವು ಅನೇಕ ಸರ್ರಿಯಲಿಸ್ಟ್ ಇಮೇಜ್ಗಳನ್ನು ನಮ್ಮ ಚಿತ್ರಕಲೆಯ ಸಂದರ್ಭ ನೋಡ್ತೀವಿ. ಸರ್ರಿಯಲಿಸ್ಟ್, ನೀವು ಯಾವುದೇ ಇಮೇಜ್ ತೆಗೆದುಕೊಳ್ಳಿ, ನಮ್ಮ ದೇಶದ ದೇವಸ್ಥಾನಗಳಿಗೆ ಹೋಗಿ ನೋಡಿ, ಅಲ್ಲಿ ಮೇಲೆ ಶಿಲ್ಪಗಳಲ್ಲಿ ಆನೆಯ ಒಳಗಡೆ ಎತ್ತಿರುವಂಥದ್ದು, ಎತ್ತಿನ ಒಳಗಡೆ ಆನೆ ಇರುವಂಥದ್ದು, ಅಥವಾ ಎತ್ತಿನ ಒಳಗಡೆ ಮಹಿಳೆ ಇರುವಂಥದ್ದು, ಮಹಿಳೆ, ಈ ಥರದ್ದು ಎಷ್ಟು ಹಾಂ ಹಾಂ ಆನೆಯ ಬಾಡಿ, ಸಿಂಹಮುಖ, ಶಾರ್ದೂಲ, ಈ ಥರದ್ದು ಏನೆಲ್ಲ ಹೇಳ್ತೀವಿ ಅದನ್ನೆಲ್ಲ ಮಾಡಿದ್ದಾರೆ.
ಹ್ಮ್ ಹೌದೌದು. ಆನೆ ಬಾಡಿ ಎತ್ತು ನಂದಿ ಮುಖ ಅಥವಾ ಹೌದು ಹೌದು ಹೌದು
ಅಂದರೆ ನಾವು ಇವತ್ತು ಯಾವ್ಯಾವುದನ್ನೆಲ್ಲ ಕಲ್ಪನೆ ಮಾಡ್ಕೊಳ್ತೀವಲ್ಲ, ಆ ಎಲ್ಲವನ್ನು ನಮ್ಮವ್ರು ಹಿಂದೆ ಮಾಡಿದ್ದಾರೆ. ನಾವು ಅದನ್ನು ಕಲೆಯ ದೃಷ್ಟಿಯಿಂದ ಗಮನಿಸಿಲ್ಲ, ಅದಕ್ಕೋಸ್ಕರ ನಮಗೆ ಹೀಗಾಗ್ತಾ ಇದೆ.
ಕರೆಕ್ಟ್. ಆಕ್ಚುಲಿ ಆ ಗ್ರಾಫಿಕ್ ಆರ್ಟ್ ಅಂತ ನೀವು ಹೇಳಿದ್ರಲ್ಲ, ಅದನ್ನು ಕೂಡ ಸುಮ್ ನಮ್ಮ ಹಿಸ್ಟ್ರಿಲಿ ಸುಮಾರು ಕಡೆ ಬಳಸಿದ್ದಾರೆ ಅನ್ಸುತ್ತೆ.
ಅಲ್ಲ, ಗ್ರಾಫಿಕ್ ತಂತ್ರ ನಮ್ಮಲ್ಲಿ ಬಂದಿದೆ ಬಂದಿದೆ ಬಟ್ ಅದು ಈಗ ಅಡ್ವಾನ್ಸ್ಡ್ ತಂತ್ರದಲ್ಲಿ ನಾವು ಮಾಡಿರಲಿಲ್ಲ.
ತಂತ್ರ, ಐಡಿಯಾಲಜಿ ಎಲ್ಲ ಮಾಡಿರ್ಲಿಲ್ಲ.
ಪಾಶ್ಚಾತ್ಯರಿಂದ ಬಂದ ಮೇಲೆ ನಾವು ಅದನ್ನು ಗಮನಿಸ್ಕೊಂಡು
ಬಟ್ ಐಡಿಯಾಲಜಿ ನಮ್ಮಲ್ಲಿ ಶಿಲ್ಪಕಲೆಗಳಿಗೆಲ್ಲ ಮಾಡಿದ್ರು.
ಮಾಡಿ ನಾವು ಹೇಳಿದ್ವಲ್ಲ, ನಮ್ಮಲ್ಲಿ ಆದಿಮಾನವ ಕೈಗೆ ಬಣ್ಣ ಹತ್ಕೊಂಡು ಹಿಂಗಂದ್ರೆ that becomes the graphic art.
ಹೌದೌದು, ಅಲ್ಲಿಂದ ಶುರು.
ಅದು ಸಿಂಬಾಲಿಕ್ ಕೂಡ ಅಷ್ಟೇ, ಸಿಂಬಾಲಿಕ್ ಕೂಡ ಅಷ್ಟೇ. ಹಾಗಾಗಿದಾವೆ ನಮ್ಮಲ್ಲಿ.
ಸರಿ, ಡಿ ಲಿಯೋನಾರ್ಡೋ ಡಾವಿನ್ಸಿ ಬಗ್ಗೆ ಮಾತಾಡಿದ್ವಲ್ಲ, ಸೊ ಅವರು ಒಂದು ರಿಯಲಿಸ್ಟಿಕ್ ನ ಅಷ್ಟು ದೊಡ್ಡ ಮಟ್ಟಕ್ಕೆ ಪ್ರಪಂಚಕ್ಕೆ ತಲುಪೋ ರೀತಿ ಬಂದಂತ ಚಿತ್ರ ಮೊನಾಲಿಸದ ಆಗಾಗ ಪಾಪ್ಯುಲರ್ ಆಯ್ತು ಅಂದ್ವಿ.
ಹಾಂ ಹಾಂ
ಆ ಥರದ್ದು ಅಂದ್ರೆ ನಮ್ಮಲ್ಲಿ ನಾವು ಕೇಳಿರೋ ಹೆಸರು ಬಂದು ರವಿವರ್ಮ.
ಹೌದು.
ರವಿವರ್ಮ ಬಗ್ಗೆ ರವಿವರ್ಮ ಬಗ್ಗೆ ಹೇಳೋದು ಹೆಂಗೆ ಸರ್? ಈ
ನೋಡಿ ಹೇಗೆ ಲಿಯೋನಾರ್ಡೋ ಡಾವಿಂಚಿ, ಮೈಕೆಲೇಂಜಲೋ, ರಫೈಲ್ ಈ ಥರ ಟಿಷನ್ ಇವರೆಲ್ಲ ಕಲಾವಿದರು ಪಾಶ್ಚಾತ್ಯರಲ್ಲಿ ಹದಿನೈದನೇ ಶತಮಾನದಲ್ಲಿ ಮಾಡಿದರು.
ಹ್ಮ್
ಅದೇ ಕೆಲಸವನ್ನು ರವಿವರ್ಮ ನಮ್ಮ ಭಾರತದಲ್ಲಿ ಮಾಡ್ದ.
ಹೌದು.
ಆದರೆ ನೋಡಿ, ರವಿವರ್ಮ ಹೇಗೆ ಮಾಡ್ದ ಅಂದರೆ ಅವನು ಬಳಸಿದ್ದು ಪಾಶ್ಚಾತ್ಯ ತಂತ್ರ.
ಹ್ಮ್
ನಮ್ಮಲ್ಲಿ ಅಲ್ಲಿವರೆಗೆ ಆಯಿಲ್ ಪೇಂಟಿಂಗ್ ಇರಲಿಲ್ಲ, ಆಯಿಲ್ ಪೇಂಟಿಂಗ್ನಲ್ಲಿ ಮಾಡೋದಿಲ್ಲ.
ಹೌದು.
ನಮ್ಮಲ್ಲಿ ವಾಟರ್ ಕಲರು ಬೇರೆ ಇತ್ತು. ಬ್ರಿಟಿಷ್ನಲ್ಲಿ ಬ ಕೆಲವರು ಬಂದವರು, ಥಿಯೋಡರ್ ಜನ್ಸನ್ ಅಂತ ಒಬ್ಬ ಬರ್ತಾನೆ. ಥಿಯೋಡರ್ ಜನ್ಸನ್ ಅಂತ ಅವನು ಈ ಆಯಿಲ್ ಕಲರನ್ನು ಇಲ್ಲಿ ಪ ಇದು ಮಾಡ್ಕೊಂಡು ಅವರೆಲ್ಲ ಕದ್ದು ಮುಚ್ಚಿ ಮಾಡೋರು, ಯಾರು ಕಲಿಬಾರ್ದು ಅಂತೇಳಿ.
ಹ್ಮ್
ಈ ರವಿವರ್ಮ ಅದನ್ನು ಮಾಡೋದು ನೋಡಿ ಇವನು ಕದ್ದು ಸ್ವಲ್ಪ ಕದ್ದು ಮುಚ್ಕೊಂಡು ನೋಡಿ ನೋಡಿ ಕಲಿತು ಅವನು ಹೆಂಗೆ ಮಾಡ್ತಾನೆ ನೋಡಿಬಿಟ್ಟು ಅವ್ನು ಮಾಡೋಕ್ಕೆ ಶುರು ಮಾಡ್ದ ಮಾಡ್ದ ಏಕಲವ್ಯನರಾಗಿ.
ಏಕಲವ್ಯ ಅಂತಾರ. ಹ್ಮ್
ರವಿವರ್ಮ ಈ ಆಯಿಲ್ ಕಲರ್ ಪೇಂಟಿಂಗ್ ತನ್ನಲ್ಲ, ಅದು ನಮ್ದಲ್ಲ, ಪಾಶ್ಚಾತ್ಯರದ್ದು.
ಹಾ
ಅವನು ಮಾಡಿದಂಥ ಟೆಕ್ನಿಕ್ ಇದೆಯಲ್ಲ ಅದು ಪಾಶ್ಚಾತ್ಯರದ್ದು, ಅವನು ಮಾಡಿದಂಥ ಫಾರ್ಮ್ ಇದೆಯಲ್ಲ ಪಾಶ್ಚಾತ್ಯರದ್ದು.
ನಮ್ದಲ್ಲ. ಹಾ ಹಾ
ಅವನು ಒಂದೇ ಒಂದು ಸ ಒಳ್ಳೆ ಕೆಲಸ ಮಾಡ್ದ ಅಂದರೆ ಆ ಫಾರ್ಮ್ ಅದು ಬಳಸ್ಕೊಂಡ ಕಂಟೆಂಟ್ ನಮ್ಮದು.
ಹ್ಮ್
ಇಲ್ಲಿನ ರಾಮಾಯಣ, ಮಹಾಭಾರತ, ಇಲ್ಲಿನ ಜನಗಳ ಚಿತ್ರಗಳನ್ನು ಅವನು ಅದರಲ್ಲಿ ತಗೊಂಡ.
ಚಿತ್ರಗಳನ್ನ ಬರ
ತಗೊಂಡ್ಬಿಟ್ಟು ಅಡಾಪ್ಟ್ ಮಾಡಿದಾಗ ನಮ್ಗೆ ಗೊತ್ತೇ ಆಗಿಲ್ಲ. ಎಲ್ಲರೂ ಇವತ್ತಿಗೂ ರವಿವರ್ಮ ನಮ್ಮ ಮೂಲ ಕಲಾವಿದ, ರವಿವರ್ಮನ ಹಾಗೆ ಶತಮಾನಗಳ ಹಿಂದೆಯಿಂದನೇ ಚಿತ್ರ ಬರಿತಾ ಇದ್ರು ಅಂತ ಹೇಳ್ತಾರೆ. ಆದರೆ ಹಾಗಿಲ್ಲ, ಸತ್ಯ ಅದಲ್ಲ, ಇತಿಹಾಸವೂ ಅದಲ್ಲ.
ಹ್ಮ್ ಹ್ಮ್ ಹ್ಮ್
ರವಿವರ್ಮ ಪಾಶ್ಚಾತ್ಯರಿಂದ ಅದನ್ನು ತಗೊಂಡು ಪಾಪ್ಯುಲರೈಸ್ ಮಾಡ್ದ.
ಅದು ಇಂಟ್ರೊಡ್ಯೂಸ್ಡ್.
ಹಾಂ, ಎರಡನೇದು, ಅನೇಕ ದೇವತೆಗಳನ್ನು ಅವನು ನಿರ್ಮಾಣ ಮಾಡ್ದ. ದೇವತೆಗಳಿಗೆ ಅನೇಕರಿಗೆ ರೂಪ ಇರಲಿಲ್ಲ, ಆ ರೂಪಗಳನ್ನು ಕೊಟ್ಟ.
ಹ್ಮ್ ಹ್ಮ್ ಓಕೆ ಓಕೆ
ರೂಪಗಳನ್ನು ಹೆಂಗೆ ತಗೊಂಡ ಅವನು ನೋಡಿ, ಹೇಗೆ ಪರಸ್ಪರ ಚಿತ್ರಕಲೆ ಮತ್ತು ನಾಟಕದಿಂದ. ಅಲ್ಲಿ ಯಾವಾಗ ಮರಾಠಿ, ಅವನು ಮುಂಬೈಯಲ್ಲಿ ಒಂದಷ್ಟು ಕಾಲ ಇದ್ದ, ಮರಾಠಿ ನಾಟಕಗಳ, ಪಾರ್ಸಿ ನಾಟಕಗಳ ಪ್ರಭಾವ ಇತ್ತಲ್ಲ, ಆ ಪ್ರಭಾವದಿಂದ ಅವನ ಚಿತ್ರಗಳನ್ನು ತಂದ. ಚಿತ್ರಗಳನ್ನು ಅವರು ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು, ಹಿಂಗೂ ಬಳಸ್ಕೊಂಡ್ರು.
ಭಿತ್ತಿ ಚಿತ್ರಗಳಾಗಿ ಆ ಹಿಂದೆ ಸ್ಟೇಜ್ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ಸ್ ಪರದೆಗಳಿಗೆ.
ಹಾಂ ಹಾಂ ಅಲ್ಲ, ಅವರ ಕಾಂಪೋಸಿಷನ್ಗೆ ಸ್ಟೇಜ್ ಬ್ಯಾಕ್ ಡ್ರಾಪು ಈ ಥರದಕ್ಕೆಲ್ಲ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು. ನೋಡಿ, ಆ ರವಿ ವರ್ಮ ಇನ್ನೊಂದು ಅನೇಕ ಭಾಳ ಒಳ್ಳೆ ಕೆಲಸ ಮಾಡಿದಂದರೆ ಪಾಪ್ಯುಲರೈಸ್ ಆಗೋಕ್ಕೆ. ನೋಡಿ, ಮುಂಚೆ ಒಂದು ಕಲಾಕೃತಿ ಮಾಡಿದ್ರೆ ಒಬ್ರು ಇಟ್ಕೋಬೋದು, ನೂರು ಜನ ಇಟ್ಕೊಳ್ಳೋಂಗಿಲ್ಲ, ಸಾವಿರ ಜನ ಇಟ್ಕೊಳ್ಳಂಗಿಲ್ಲ. ಅದಕ್ಕೆ ಅವನು ಏನು ಮಾಡ್ದ, ಪ್ರಿಂಟಿಂಗ್ ತಂತ್ರಾಲಜಿ ತಂದ ಜರ್ಮನಿಯಿಂದ.
ಹ್ಮ್ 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 ಹ್ಮ್
ಈ ಪೂನಾ ಹತ್ರ ಲೋನಾವಾಲ ಅಂತ ಒಂದು ಜಾಗ ಇದೆ, ಅಲ್ಲಿ ಈ ಗ್ರಾಫಿಕ್ ಪ್ರಿಂಟಿಂಗ್ ಮೆಷಿನ್ ತಂದ ಅವನು.
ಹ್ಮ್ ಅವತ್ತಿಗೆನೆ
ಹೌದು, ಆ ಕಾಲದಲ್ಲಿ ಫಸ್ಟ್ ಇಂಡಿಯಾದಲ್ಲಿ ತಂದಿದ್ದೆ ಅವನು. ತಂದು ಅವನು ಮಾಡ್ತಾ ಇದ್ದಂಥ ದೇವ ದೇವತೆಗಳ ಚಿತ್ರ ಇದೆಯಲ್ಲ, ಅದನ್ನು ಲಿಥೋಗ್ರಾಫಿಗೆ, ಅದನ್ನು ಒಲಿಯೋಗ್ರಾಫ್ ಅಂತೀವಿ ನಾವು, ಓಲಿಯೋಗ್ರಾಫಿಗೆ ಕನ್ವರ್ಟ್ ಮಾಡಿಬಿಟ್ಟು ಕಮ್ಮಿ ಜನಕ್ಕೆ ಕಮ್ಮಿ ಜನ ಬೆಲೆಯಲ್ಲಿ ಸಿಗೋ ಹಾಗೆ ಮಾಡ್ದ.
ಹ್ಮ್ ಸೇಮ್ ಇಮೇಜ್ ಕಾಪಿ ಮಾಡಕ್ ಶುರು ಮಾಡ.
ಹಾಂ ಹಾಂ ಕಮ್ಮಿ ಬೆಲೆಯಲ್ಲಿ ಸಿಗಕ್ಕೆ ಮಾಡ್ದ. ಎಲ್ಲರ ಮನೆಗೆ ಆ ದೇವ್ರುಗಳನ್ನ ತಲುಪಿಸ್ದ.
ಹ್ಮ್
ಎಲ್ಲರ ಮನೇಲಿ ಆ ಒಲಿಯೋಗ್ರಾಫ್ ಇಲ್ಲ ಅಂದರೆ ಇವತ್ತಿಗೂ ಒಲಿಯೋಗ್ರಾಫಿ ಅನೇಕ ನೀವು ಹಳೆಯ ಕಾಲದ ಮನೆಗಳನ್ನು ದೇವಸ್ಥಾನ ದೇವ್ರ ಹತ್ರ ಹೋಗಿ ನೋಡಿ, ದೇವ್ರ ಕೋಣೆಗೆ, ಆ ದೇವ್ರ ಕೋಣೆಯಲ್ಲಿ ಇರೋದು ಒಲಿಯೋಗ್ರಾಫ್ ರವಿವರ್ಮ ಮಾಡಿದ್ದು.
ಹಾ
ಅಷ್ಟರ ಮಟ್ಟಿಗೆ ಇದು ಚಲಾವಣೆಗೆ ತಂದದ್ರಿಂದ ಅವನು ತುಂಬ ಪಾಪ್ಯುಲರ್ ಆದ. ಆ ಒಂದು ಫಾರ್ಮ್ ತುಂಬ ಇದಾಯಿತು. ಇನ್ನೊಂದು ಸಂಗತಿ ನಾನಿಲ್ಲಿ ಹೇಳಬೇಕು. ನಾವಿವತ್ತು ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡ ಅವಾರ್ಡ್ ಕೊಡ್ತೀವಲ್ಲ, ಯಾವುದದು?
ಫಿಲ್ಮ್ ಫೇರ್ ಅಲ್ಲ, ಫಿಲ್ಮ್ ಫೇರ್ ಇದೆ, ಆಸ್ಕರ್ ಇದೆ
ಆಸ್ಕರ್ ಅಲ್ಲ, ಇಲ್ಲಿ ನಮ್ಮ ಭಾರತದಲ್ಲಿ ಅವನ ಹೆಸರು ಮರ್ತೆ ನಾನು, ಫಾಲ್ಕೆ ಉದಾಹರಣೆಗೆ ದಾದಾ ಸಾಹೇಬ್ ಫಾಲ್ಕೆ.
ಭಾರತದಲ್ಲಿ ಫಿಲ್ಮ್ ಫೇರ್ ದಾದಾ ಸಾಹೇಬ್ ದಾದಾ ಸಾಹೇಬ್
ದಾದಾ ಸಾಹೇಬ್ ಫಾಲ್ಕೆ ದಾದಾ ಸಾಹೇಬ್ ಫಾಲ್ಕೆ ಎಲ್ಲ ಕಲ್ತಿದ್ದು ಎಲ್ಲಿ ಗೊತ್ತಾ? ರವಿವರ್ಮನ ಹತ್ರ.
ಹ್ಮ್
ರವಿವರ್ಮನ ಹತ್ರ ನಾನು ಲೋನಾವಲ ಹತ್ರ ಸ್ಟುಡಿಯೋ ಇತ್ತು ಅಂತ ಹೇಳಿದ್ನಲ್ಲ, ಆ ಸ್ಟುಡಿಯೋದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಕಲಿತಿದ್ದ.
ಹೌದೌದು
ದಾದಾ ಸಾಹೇಬ್ ಫಾಲ್ಕೆ ಅಲ್ಲಿ ಕಲಿತು ಅದನ್ನೇ ಅನೇಕ ಚಲನಚಿತ್ರಗಳೆಲ್ಲ ಆ ಇಮೇಜ್ಗಳನ್ನು ಬಳಸ್ಕೊಂಡು ಬೆಳೆದ. ಇವತ್ತು ದಾದಾ ಸಾಹೇಬನ್ನ ನಾವು ದೊಡ್ಡ ಚಲನಚಿತ್ರ ದಿಗ್ದರ್ಶಕನಾಗಿ ನೋಡ್ತೀವಿ.
ಹೌದೌದು
ಅದು ರವಿವರ್ಮನ ಕಾಂಟ್ರಿಬ್ಯೂಷನ್. ಈ ಥರ ರವಿವರ್ಮ ಜನಸಾಮಾನ್ಯರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಬಹಳ ಒಳ್ಳೆ ಕೆಲಸ ಮಾಡ್ದ. ಒಂದು ಇಮೇಜ್ ತಲುಪಿಸ್ದ. ಎರಡನೇದು ನೋಡಿ, ಅವನೊಂದು ನ್ಯಾಷನಲ್ ಡ್ರೆಸ್ ಮಾಡ್ದ. ಅಲ್ಲಿವರೆಗೂ ನಮ್ಮ ಒಂದೊಂದು ರಾಜ್ಯದವರು ಒಂದೊಂದು ಡ್ರೆಸ್ ಹಾಕೊಳ್ತಾ ಇದ್ರು.
ಹ್ಮ್
ಅವನು ಸೀರೆಯನ್ನು ಒಂದು ಎಲ್ಲ ಕಡೆ ಇದು ಮಾಡಿಬಿಟ್ಟು ಸರಸ್ವತಿ, ಲಕ್ಷ್ಮಿ ಎಲ್ಲರಿಗೂ ಸೀರೆ ತೋರಿಸ್ಬಿಟ್ಟ.
ಹ್ಮ್
ಇವತ್ತು ನೋಡಿ, ನಾರ್ತಿಂದ ಹಿಡಿದು ಎಲ್ಲ ದೇವತೆಗಳು ಸೀರೆ ಅಂದ್ರೆ ಸೀರೆಯನ್ನ ಸೀರೆಯನ್ನ ಒಂದು ನ್ಯಾಷನಲ್ ಡ್ರೆಸ್ ಮಾಡಿದ ಕೀರ್ತಿ ಯಾರಿಗಾದರೂ ಇದೆ, ಅದು ರವಿವರ್ಮನ್ ಸಲ್ಬೇಕು.
ಒಂದು ಲುಕ್ನ ರಿಜಿಸ್ಟರ್ ಮಾಡೋದು. ಹೌದಾ?
ಹೀಗೆ ಭಾಳ ಒಳ್ಳೆ ಕೆಲಸಗಳು ಮಾಡ್ದ. ಆದರೆ ರವಿವರ್ಮ ಪಾಶ್ಚಾತ್ಯರಿಂದ ಇದನ್ನು ಕಲ್ತು ಮಾಡ್ದ ಅನ್ನೋದು ಭಾಳ ಜನ ಗೊತ್ತಿಲ್ಲ.
ಹ್ಮ್ ಹ್ಮ್ ಆಗ ಬ್ರಿಟಿಷರು ಇಲ್ಲಿ ಬಂದಿದ್ದರಿಂದ, ಕೇರಳ ಎಲ್ಲ ಅವರೇ ಇದ್ದಿದ್ರಿಂದ ಆ ಟಚ್ ಅಲ್ಲಿ ನೋಡಿ ಇವರು ಒಬ್ರು ಆರ್ಟಿಸ್ಟ್ ಆಗಿದ್ರಿಂದ ಅದನ್ನ ಜಸ್ಟ್ ತಗೊಂಡು.
ಹೌದು ಹೌದು ಅಲ್ಲ, ಅವನಿಗೆ ಅವನಲ್ಲಿ ಸ್ಕಿಲ್ ಇತ್ತು. ಆ ಸ್ಕಿಲ್ಲಿಗೆ ಸರಿಯಾಗಿ ಅನೇಕ ರಾಜ ಮಹಾರಾಜಗಳು ಅವನನ್ನು ಕರೆದು ಅವರು ಪೋರ್ಟ್ರೇಟ್ ಮಾಡಿಸೋರು, ಚಿತ್ರಗಳು ಬರ್ಸೋರು, ಮ್ಯೂರಲ್ ಮಾಡಿಸೋರು, ದೊಡ್ಡ ದೊಡ್ಡ ಪೇಂಟಿಂಗ್ ಮಾಡಿಸೋರು. ಹಾಗಾಗಿ ಒಳ್ಳೆಯ ಪ್ರೋತ್ಸಾಹ ಸಿಕ್ತು ಅವನಿಗೆ. ಅದನ್ನು ಅವನು ಚೆನ್ನಾಗಿ ಬಳಸ್ಕೊಂಡ ಚೆನ್ನಾಗಿ ಬಳಸ್ಕೊಂಡ.
ಆ ಥರ ತುಂಬ ವೆರಿ ಮೆಮೊರೇಬಲ್ ಪೇಂಟಿಂಗ್ ಅಂದ್ರೆ ಯಾವ ದೇವ್ರದ್ದು ಯಾವ್ದಾರ ಆ ಥರದ್ದು ಒಂದು ಹೇಳ್ಬೋದಾ ಸರ್?
ಅವನು ಎಲ್ಲರದು ಅವನದು ರವಿ ವರ್ಮಂದು ಎಷ್ಟಿದೆ ಬೇಕಾದಷ್ಟು. ಆ ಮಹಾಭಾರತದ ರಾಮನ ಬಗ್ಗೆ ಇರ್ಬೋದು, ಅಥವಾ ಮಹಾಭಾರತದ ಚಿತ್ರಗಳಿರ್ಬೋದು, ಅಥವಾ ಏಕಲವ್ಯಂದಿರ್ಬೋದು, ಅಥವಾ ಸೀತೆದಿರ್ಬೋದು, ಅನೇಕ ಪೇಂಟಿಂಗ್ಗಳಿದ್ದಾವೆ.
ಹ್ಮ್. ಯಾಕೆಂದ್ರೆ ಅದಕ್ಕೆ ಮುಂಚೆ ನಮಗೆ ಆ ಥರದ್ದು ಯಾವ ಪೇಂಟಿಂಗ್ ಎಲ್ಲೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ನಮ್ಮ ದೇಶ ನಮ್ಮ ದೇಶದ ಕತೆಗಳಂತೂ ಸಾಧ್ಯ ಇಲ್ಲ.
ಇರಲಿಲ್ಲ, ನಮ್ಮಲ್ಲಿ ಇರಲಿಲ್ಲ. ನಮ್ಮಲ್ಲಿದ್ದದ್ದು ನೋಡಿ, ನಮ್ಮಲ್ಲಿ ಮಿನಿಯೇಚರಲ್ಲಿತ್ತು.
ಹ್ಮ್.
ಮಿನಿಯೇಚರಲ್ಲಿದ್ದದ್ದು ಸ್ಟೈಲೈಸ್ಡ್.
ಹೌದು,
ಸ್ಟೈಲೈಸ್ಡ್ ಆದದ್ರಿಂದ ಆ ರಾಮ ಹೀಗೆ ಇದ್ನೆ, ಆ ಸೀತೆ ಹಿಂಗೆ ಇದ್ಲೆ, ಲಕ್ಷ್ಮಣ ಹಿಂಗೆ ಇದ್ನ ಗೊತ್ತಿಲ್ಲ ಗೊತ್ತಿಲ್ಲ ಹನುಮಂತ ಆದ ತಕ್ಷಣ ಹನುಮಂತಂಗೆ ಕೋತಿ ರೀತಿ ಮಾಡೋರು ಅಷ್ಟೇ, ಮಾಡೋರು ಬೇಸಿಕ್ ಇತ್ತು.
ಅದು ಸಿಗೋದು ಗೊತ್ತಿಲ್ಲ. ಹೌದು, ಅಷ್ಟು ಬೇಸಿಕ್ ಸಿಕ್ಕತ್ತು, ಬಾಲ ಅದು ಗದೆ ಅನ್ಕೊಂಡು.
ಆದರೆ ಹಾಂ ಹಾಂ ಅದೆಲ್ಲ ಮಾಡೋರು. ಇವರು ಮಾಡಿದ ಮೇಲೆ ಅದು ರಿಯಲಿಸ್ಟಿಕ್ ಸ್ವರೂಪ ತಗೊಂಡು ಎಲ್ಲರಿಗೂ ನಿಜವಾಗ್ಲೂ ಹೌದು ಅನಿಸ್ತು. ನೋಡಿ, ಅವ್ನು ಮಾಡಿದ ಇನ್ನೂ ಅದನ್ನ ಹೇಳಬೇಕು ಅಂದರೆ, ದೇವರನ್ನು ನಾವು ಮುಂಚೆ ಏನು ಮಾಡ್ತಿದ್ವಿ, ದೇವಸ್ಥಾನದಲ್ಲಿ ಇದ್ಕೊಂಡು ದೂರದಲ್ಲಿದ್ದಾನೆ ಅಂತ ದೊಡ್ಡ ಭಕ್ತಿಯಿಂದ ಮಾಡ್ತಾಯಿದ್ವಿ. ಆದರೆ ರವಿವರ್ಮ ದೇವರನ್ನು ನಮ್ಮ ಮನೆಗಳಿಗೆ ತಂದಿದ್ದೆ ಅಷ್ಟೇ ಅಲ್ಲ, ದೇವರನ್ನು ನಮ್ಮ ಪಕ್ಕದಲ್ಲಿ ನಾವು ಕೈ ಹಾಕಿ ಸ್ನೇಹಿತನಾಗಿ ಕೈ ಹಾಕುವಂಗೆ ಮಾಡ್ದ.
ಕರೆಕ್ಟ್, ನಿಜ ನಿಜ ನಿಜ.
ಅಷ್ಟರ ಮಟ್ಟಿಗೆ ದೇವ್ರನ್ನ ತಂದ ನಮ್ಮ ಹತ್ರಕ್ಕೆ. ಮುಂಚೆ ನಮ್ಮ ನಮ್ಮ ಕಲ್ಪನೆ ಏನು ಅಂದರೆ, ದೇವರು ಅಂದರೆ ನಾಲ್ಕು ಕೈ ಇರಬೇಕು, ಎಂಟು ಕೈ ಇರಬೇಕು, ಹದಿನಾರು ಕೈ ಇರಬೇಕು ಒಂದೊಂದರಲ್ಲಿ. ಆಮೇಲೆ ಒಂದು ತಲೆ ಅಲ್ಲ, ಐದು ತಲೆ, ಮೂರು ತಲೆ, ಒಂದೊಂದು ಗಣಪತಿ ಒಂಥರ ಮತ್ತೊಂದು ತಲೆ. ಆದರೆ ರವಿವರ್ಮ ಎಲ್ಲ ದೇವರುಗಳನ್ನು ಸಾಮಾನ್ಯ ಮನುಷ್ಯರ ಹಾಗೆ ಮಾಡ್ದ.
ಕರೆಕ್ಟ್,
ಸಾಮಾನ್ಯ ಮನುಷ್ಯರಿಗೆ ಕಿರೀಟ ಇಟ್ಟ ಡ್ರೆಸ್ ಹಾಕ್ದ ಬಿಟ್ಟರೆ ನಾಲ್ಕು ಕೈ ಎಂಟು ಕೈ ಇಲ್ಲ, ಅತೀಂದ್ರಿಯ ಶಕ್ತಿ ಇಲ್ಲ.
ಹೌದು,
ನಮ್ಮ ಸಾಮಾನ್ಯರಿಗೆ ಹೇಗೆ ದಕ್ಕುತ್ತೋ ಹಾಗೆ ಅವನು ರವಿವರ್ಮ ರೂಪಗಳನ್ನು ಕೊಟ್ಟದ್ರಿಂದ ರವಿವರ್ಮ ಆ ದೃಷ್ಟಿಯಿಂದ ನಮ್ಮ ದೇಶದಲ್ಲಿ ಬಹಳ ಒಳ್ಳೆಯ ಚಿತ್ರಕಲೆಯ ದೃಷ್ಟಿಯಿಂದ ಕೆಲಸ ಮಾಡ್ದ ಅಂತ ಹೇಳಿ ಹೇಳ್ಬೋದು.
ಗ್ರೇಟ್ ಸರ್. ಯಾಕೆಂದ್ರೆ ನಮ್ಗೆ ಅಲ್ಲಿವರೆಗೂ ನಾವೇನೇ ಹಿಸ್ಟ್ರಿ ಚಿತ್ರಕಲೆಗಳನ್ನ ನೋಡ್ಕೊಂಡ್ ಬಂದ್ರು, ಈಗ ಬಾದಾಮಿಲ್ ಆಗ್ಬೋದು, ಎಲ್ಲೋರಲ್ಲಿ ಆಗ್ಬೋದು, ಚಿಕ್ ಚಿಕ್ಕಮಂಗ್ಳೂರು ಮೂಡ್ಬಿದ್ರೆ ಹತ್ರ ಎಲ್ಲ ನಮ್ಗೆ ಹಿಸ್ಟಾರಿಕಲ್ ಏನು ಕಲ್ಲು ದೇವಸ್ಥಾನಗಳಲ್ಲಿ ಸಿಕ್ಕಿರೋವೆಲ್ಲ ಏನಿದೆ, ಯಾವ ಅಷ್ಟು ನೀವು ಹೇಳ್ದಂಗೆ ರಿಯಲಿಸ್ಟಿಕ್ ಇಮೇಜ್ಗಳ ಥರದ್ದೆಲ್ಲ ಯಾವುದೂ ಇಲ್ಲ,
ನೋಡಿ, ರಿಯಲಿಸ್ಟಿಕ್ ಇಮೇಜ್ಗಳು ರೆನೆಸಾನ್ಸ್ಗಿಂತ ಮುಂಚೆ ಇರಲಿಲ್ಲ, ಇರಲೇ ಇಲ್ಲ.
ಇಲ್ವೇ ಇಲ್ಲ.
ನೀವು ಈಗ ಎಲ್ಲೋರ ಬಗ್ಗೆ ಹೇಳಿದ್ರಿ, ಎಲ್ಲೋರ ಬಗ್ಗೆ ನಾವೊಂದು ಮಾತು ಹೇಳಬೇಕು.
ಮತ್ತೆ ಸರ್,
ಇವತ್ತು ಎಲ್ಲೋರ ಟೆಂಪಲ್, ಕೈಲಾಸನಾಥ್ ಟೆಂಪಲ್ ಇದೆಯಲ್ಲ ಅಂತ ನೋಡಿ, ವರ್ಲ್ಡಲ್ಲೇ ಆ ರೀತಿ ಟೆಂಪಲ್ ಯಾರೂ ಮಾಡಿಲ್ಲ. ಹೇಗೆ ಅಂದರೆ ಒಂದು ದೊಡ್ಡ ಬಂಡೆಯನ್ನು ಮೇಲಿಂದ ಕೆತ್ಕೊಂಡು ಹೋಗಿದ್ದಾರೆ, ಮೇಲಿಂದ ಎಕ್ಸ್ಕವೇಟ್ ಮಾಡ್ತಾ ಮಾಡ್ತಾನೆ ಅಲ್ಲೇ ಶಿಲ್ಪಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ.
ಹೌದು ಹೌದು, ಎಸ್ಕವೇಟ್ ಮಾಡಿರೋದು ಕಂಪ್ಲೀಟ್.
ವರ್ಲ್ಡಲ್ಲೇ ಆ ರೀತಿಯ ಬೆಸ್ಟ್ ಎಕ್ಸಾಂಪಲ್ಸ್ ಇಲ್ಲ.
ಹೌದೌದು
ಆದರೆ ನಮ್ಮ ದೌರ್ಭಾಗ್ಯ ಅಂದರೆ ಆ ಎಲ್ಲೋರಾ ಟೆಂಪಲ್ ವಿಶ್ವದ ಅದ್ಭುತ ಕಲಾಕೃತಿಗಳಲ್ಲಿಲ್ಲ. ವಿಶ್ವದ ಏಳನೇ ಅದ್ಭುತ, ಮೂರನೇ ಅದ್ಭುತ, ಎರಡನೇ ಅದ್ಭುತ ಇದರಲ್ಲೆಲ್ಲ ತಾಜ್ ಮಹಲ್ ಅನ್ನು ಸೇರಿಸ್ತಾರೆ. ಎಲ್ಲೋರಾ ಟೆಂಪಲ್ ಯಾಕೆ ಸೇರಿಸಿಲ್ಲ?
ಹೌದು,
ಅಜಂತ ಕೇವ್ಸ್ ಒಳಗಡೆ ಇರೋ ಪೇಂಟಿಂಗ್ ಸೇರಿಸಿಲ್ಲ. ಅಂದರೆ ನಮ್ಮ ಇತಿಹಾಸ ನಮ್ಮನ್ನು ಹೇಗೆ ಮೂರ್ಖರನ್ನಾಗಿ ಮಾಡಿದೆ ಅಂತ. ಆ ಎಲ್ಲೋರಾ ಟೆಂಪಲಲ್ಲಿ ಹೋಗಿ ನೋಡಿ ನೀವು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಸಾಧ್ಯ.
ಟ್ರೂ ಟ್ರೂ ಸರ್, ಹೌದು.
ನಾವು ತಾಜ್ ಮಹಲನ್ನು ಎಂಟನೇ ಅದ್ಭುತ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಇದೆಲ್ಲ ಬ್ರಿಟಿಷರು ಮೊಘಲರು ಮಾಡಿದಂಥ ಒಂದು ಜಾಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಬಟ್ ನಾವು ಇನ್ನೂ ಆಚೆ ಬರೋಕ್ಕಾಗಿಲ್ವಲ್ಲ ಸರ್ ಅವುಗಳಿಂದ ಸರಿಯಾದ ರೀತಿ.
ಅದನ್ನೇ ಈಗ ಈಗ ಅಟ್ಲೀಸ್ಟ್ ನಾವು ಈಗಿನವ್ರು ಅದನ್ನು ಮಾಡಬೇಕು.
ಹೌದು.
ಇತಿಹಾಸವನ್ನು ಅರ್ಥ ಮಾಡಿಕೊಂಡು ನಮ್ಮ ಒಳಗಡೆ ಏನೇನಿತ್ತು ಅದನ್ನು ಹೇಗೆ ಮರಚಿ ಮರೆಮಾಚಿದ್ರು ಅನ್ನೋದನ್ನು ತಿಳ್ಕೊಬೇಕಾಗಿದೆ. ನೋಡಿ, ನಮ್ಮ ಇತಿಹಾಸದಲ್ಲಿ ಈ ಯಾವ ಬಗ್ಗೆ ಬರಲ್ಲ. ನಮ್ಮ ರಾಜರುಗಳ ಬಗ್ಗೆ ನಮ್ಮ ಪಾಠದಲ್ಲಿ ಹೇಳ್ಕೊಡ್ತಾರೆ, ಎಷ್ಟರ ಬಗ್ಗೆ ಹೇಳ್ಕೊಡ್ತಾರೆ? ಚೋಳರ ಬಗ್ಗೆ, ನಮ್ಮ ಕರ್ನಾಟಕದ ಮಹಾರಾಜರುಗಳೇ ತಗೊಳ್ಳಿ, ಯಾವ ಪಾಠ ಎಷ್ಟು ಪಾಠದಲ್ಲಿದೆ?
ಯಾರು ಏನಿಲ್ಲ ಬಿಡಿ,
ನಮಗೆ ತುಘಲಕ್ ಬಗ್ಗೆ ಬರುತ್ತೆ, ಔರಂಗಜೇಬ್ ಬಗ್ಗೆ ಬರ್ತದೆ, ಅಕ್ಬರ್ ಬಗ್ಗೆ ಬರ್ತದೆ, ಅಕ್ಬರ್ the great ಅಂತ ಹೇಳ್ತೀವಿ, ಅದೆಲ್ಲ ಬರುತ್ತೆ.
ಫುಲ್ ಎಲ್ಲ. ಅಲ್ಲ, ಅವ್ರದ್ದು ಡೆಲ್ಲಿ ಸುಲ್ತಾನೇಟ್ಸ್ ಇಂದ ಹಿಡಿದು.
ನಮ್ದು ಯಾಕೆ ಬಂದಿಲ್ಲ?
ಹೌದೌದು
ನಮ್ಮ ಇತಿಹಾಸವನ್ನು ನಾವು ಯಾಕೆ ಹೇಳ್ಕೊಡಲ್ಲ? ಅಂದರೆ ಈ ಐತಿಹಾಸಿಕ ವಿಸ್ಮೃತಿ ಇದೆಯಲ್ಲ, ಆ ವಿಸ್ಮೃತಿಯಿಂದ ಹೀಗಾಗಿದೆ. ನಾವು ಮತ್ತೆ ಅದನ್ನು ಮರೆತು ಬಿಟ್ಟು ನಮ್ಮದನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಈಗಿನ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ.
ಹೌದೌದು ಸರ್.
ಫ್ಯಾಕ್ಟ್ರಿಗಳಲ್ಲಿ ಪ್ರಾಡಕ್ಟ್ ಡಿಸೈನ್ ತಗೊಳ್ಳಿ, ಮತ್ತೊಂದು ತಗೊಳ್ಳಿ, ಅನಿಮೇಷನ್ ತಗೊಳ್ಳಿ, ಎಲ್ಲ ಕಡೆ ಕಲೆ ಇದೆ.
ಹ್ಮ್
ಎಲ್ಲ ಕಡೆ ಕಲಾವಿದರಿಗೆ ಬಹಳ ಒಳ್ಳೆ ಆಪರ್ಚುನಿಟೀಸ್ ಇವತ್ತು ಬರ್ತಾ ಇದೆ. ಯಾಕಂದರೆ ನಾವು ಮನುಷ್ಯ ಮುಂದಕ್ಕೆ ಹೋಗ್ತಾ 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 everything has to be aesthetically acceptable ಆಗಬೇಕು ಅಂತೇಳಿ. ಹಿಂದೆ ಎಲ್ಲ ಕತೆಗಳು ತೆಗೆದುಕೊಂಡ್ರೆ ಕತೆ ಶುರು ಮಾಡ್ತಾ ಇದ್ದಿದ್ದೆ ಒಂದೂರಲ್ಲಿ ಒಬ್ಬ ಬಡ ಕಲಾವಿದನಿದ್ದನು ಅಂತ.
ಹ್ಮ್ ಬಡವ ಅಂತ.
ಕಲಾವಿದ ಅಂದರೆ ಬಡವ ಬಡವ ಅಂತ. ಪೇರೆಂಟ್ಸಿಗೆ ಮಕ್ಕಳು ದುಡ್ಡು ಮಾಡಬೇಕು, ಅವನಿಗೆ ಏನು ಟ್ಯಾಲೆಂಟ್ ಇದೆ ಯಾವುದನ್ನು ಇಟ್ಕೊಂಡು ಅವ್ನು ಮಾಡಬೇಕು ಅನ್ನೋದಿಲ್ಲ. ಕೆಲವರ ಕಲಾಕೃತಿಗಳು ಕೋಟಿ ಕೋಟಿ ರೂಪಾಯಿಗೆ ಮಾರಾಟ ಆಗ್ತಾ ಇದೆ ಅನ್ನೋಂಥದ್ದು ನಮ್ಮ ಅನೇಕ ಜನಕ್ಕೆ ಗೊತ್ತಿಲ್ಲ. ಅಮೃತ ಶೇರ್ಗಿಲ್ ಅವ್ರದ್ದು the story teller ಅಂತ ಒಂದು ಕಲಾಕೃತಿ ಇದೆ, ಅದು ಅರವತ್ತೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳಿಗೆ ಸೇಲಾಗಿದೆ ಅಂದರೆ can you believe?
ಹ್ಮ್ ಹ್ಮ್.